ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತಾರೆ, ಕೇಂದ್ರ ಸರ್ಕಾರ ಏರ್ಸಿದ್ದು ಹೇಳೋದಿಲ್ಲ, ನೀವು ಕೇಳಲ್ಲ. ಹಾಂ, do you know Narendra ಮೋದಿಯವರು ಬಂದಾಗ ಪೆಟ್ರೋಲ್ ಬೆಲೆ ಎಷ್ಟಿತ್ತು ಅಂತ? ಹಾಂ, ಅದ್ರ ಮೇಲೆ ಎಷ್ಟು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಇತ್ತಂತ ಗೊತ್ತಾ ನಿಮಗೆ? ಗೊತ್ತೇನ್ರಿ? ಹಾಂ, ಗೊತ್ತಿಲ್ಲದೆ ಸುಮ್ಮನೆ ಕೇಳ್ತೀಯ. 9 ರೂಪಾಯಿ 48 ಪೈಸೆ ಇತ್ತು, ಅದು 32 ರೂಪಾಯಿ 96 ಪೈಸೆ 98 ಪೈಸೆ ಆಯಿತು. ನಾವು ಮತ್ತೆ ಮಾಡ್ದೋ, ಅವ್ರು ಮಾಡ್ದೋ ಹೆಚ್ಚು? ಹಾಂ, ಮನಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರೆಲ್
Crude oil average $100, $100
crude ಆಯಿಲ್ದು $113 ಇತ್ತು ಒಂದು ಬ್ಯಾರೆಲ್ಗೆ.
average.
ಎಷ್ಟು? 113. ಈಗ ಎಷ್ಟಿದೆ ಗೊತ್ತಾ? ಹಾಂ, ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕ್ಕಂತ ಪ್ರಯತ್ನ ಮಾಡಲ್ಲ ನೀವು. ಎಷ್ಟಿತ್ತು? 82 ಈಗಿರೋದು.
But sir, ಕಳೆದ ಲಾಸ್ಟ್ 10 ವರ್ಷ ಆ್ಯಾವ್ರೇಜ್ $65 ಖರೀದಿ ಮಾಡಿದ್ದಾರೆ.
ಹಾಂ, ಆಮೇಲೆ 2015ರಲ್ಲಿ ಎಷ್ಟಿತ್ತು ಗೊತ್ತಾ? ಹಾಂ, $50 ಬಂದಿತ್ತು. ಅದು ಕಡಿಮೆ ಮಾಡಿದ್ರ? 50 ಬಂದಿತ್ತಯ್ಯ 2015ನೇ ಇಸ್ವಿನಲ್ಲಿ. ಕಡಿಮೆ ಮಾಡಿದ್ರ?
ಕರೋನಾ ಬಂದಾಗ $27 ಆಗಿತ್ತು ಒನ್ ಟೈಮ್.
ಆಮೇಲೆ $29 ಆಗಿತ್ತು ಒಂದು ಸಾರಿ. ಕಡಿಮೆ ಮಾಡಿದ್ರ? ಅವರು ಹೆಚ್ಚಿಸ್ಬೋದು, ಆಗ ನೀವು ಸುಮ್ಮನೆ ಇರ್ತೀರಿ. ನಾವು ಅದಕ್ಕೆ ಮಾಧ್ಯಮದವರು ಅಂತಂದ್ರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ. ನಾವು ಇವತ್ತು ಗ್ಯಾರಂಟಿಗಳಿಗೆ 60,000 ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ 24-25ರಲ್ಲಿ 60,000 ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಹಾಂ, ಮತ್ತೆ
ಗ್ಯಾರಂಟಿಗೋಸ್ಕರ ರೇಟ್ ಮಾಡಿರಲ್ಲ ಸರ್.
ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ
ನೀವು ಹೇಳ್ತಿದ್ರಲ್ಲ ಸರ್.
ಓವರಾಲ್ ಸ್ಟೇಟ್.
ಕೆಲಸ ಮಾಡೋಕ್ಕೆ. ಹಾಗಾದರೆ BJP ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡಿಬಿಡಿ ಅಂತ ಹೇಳಿ ಹೇಳ್ತಾರಾ? ಹಾಂ,
ಇಲ್ಲ, ಹಾಗೆ ಹೇಳಿ ಜನ ವಿರೋಧಿ ಅವ್ರು ಯಾಕೆ ಕಟ್ಕೊಳ್ತಾರೆ ಸಿದ್ದರಾಮಯ್ಯ?
ಏತ್ ನೀನೇ ಮಾತಾಡ್ಬಿಡ್ತಾಳಪ್ಪ, ಅವ್ರಿಗೆ ಕೇಳ್ತಾ ಇದ್ದೆ.
ನಾನು ಅದೇ
ನೀನು ಅದು ಅಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ?
ಸಿದ್ದರಾಮಯ್ಯ ಮರ್ತ್ಬಿಟ್ರೆ ಅಲ್ಲ ಸರ, ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ.
ಹಾಂ, ಅಲ್ಲ, ಅವರ ಆರೋಪ ಇಲ್ಲಪ್ಪ, ವಸ್ತುಸ್ಥಿತಿ ಮೇಲೆ ಮಾಡಬೇಕಲ್ಲ ಆರೋಪಗಳನ್ನು.
ಏ ಇರಪ್ಪ, ಇರು, ಇಲ್ಲ ಇಲ್ಲ ಸಾಹೇಬ್ರೆ,
ನಾನು ಆರೋಪ ಮಾಡಬೇಡಿ ಅಂತ ಹೇಳಲ್ಲ.
ನೀವ್ ಹೇಳಿದ್ರಲ್ಲ ಸರ್, ಅವ್ರನ್ನ ಕೇಳಿದ್ರ ಅಂತ ಹೇಳಿದ್ರಿ.
ಏನಪ್ಪ ಯಾಕ?
ಪೆಟ್ರೋಲ್ ರೇಟು ಡೀಸೆಲ್ ರೇಟು ಜಾಸ್ತಿ ಆದಾಗ ಅವರ ಸರ್ಕಾರ ಇದ್ದಾಗ ಅವ್ರನ್ನು ಕೂಡ ಪ್ರಶ್ನೆ ಮಾಡಿದ್ವಿ.
ನಾನು ಕೇಳ್ತೀನಿ ಇರು,
ಈಗ
ಏನಂತ ಮಾಡಿದ್ದೆ?
ನೀವು ಹೇಳ್ತೀರಾ?
ಜಾಸ್ತಿ ಮಾಡಿದ್ರ ಅಂತ ನೀವು ಅವಾಗ ಆರೋಪ ಮಾಡಿದ್ರಿ,
ದಿನಾ ದಿನಾ ಕೇಳ್ತೀರಿ ನಮಗೆ, ಅವ್ರಿಗೆ ಎಷ್ಟು ಸಾರಿ ಕೇಳಿದ್ರಿ?
ಅಲ್ಲ ಸರ್, ಅದು ಆ ಇಶ್ಯೂ ಇದ್ದಾಗ
ನೀನಿಲ್ಲ, ನೀನಲ್ಲ, ಜನರಲ್ ಆಗಿ.
ಅಲ್ಲ ಕೇಳಿದೀವಿ ಸರ್, ಎಲ್ಲರಿಗೂ ಕೇಳಿದೀವಿ, ಅವ್ರಿಗೂ ಕೇಳಿದೀವಿ. ಈಗ ನೀವು ಇದ್ದೀರಾ.
ಏನ ಎಷ್ಟು ಜಾಸ್ತಿ ಆಯಿತು?
ಈಗ
ನರೇಂದ್ರ ಮೋದಿಯವರು ಇರುವಾಗ ಒಂದು ಲೀಟರ್ ಪೆಟ್ರೋಲ್ ಬೆಲೆ 72 ರೂಪಾಯಿ ಇತ್ತು. ಇವತ್ತು 102 ಆಗಲಿಕ್ಕೆ ಯಾರು ಕಾರಣ? 72 ರೂಪಾಯಿಂದ ಒಂದು ಕಡೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ, ಇನ್ನೊಂದು ಕಡೆ ಪೆಟ್ರೋಲ್ ಬೆಲೆನೂ ಜಾಸ್ತಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ರವರು ಇರುವಾಗ $113 ಇದ್ದಾಗ
ಸಬ್ಸಿಡಿ ಕೊಡ್ತೀವಿ.
ಆಗ ಸಬ್ಸಿಡಿನೂ ಕೊಡ್ತಿದ್ರು, ಪೆಟ್ರೋಲ್ ಬೆಲೆನೂ ಕಡಿಮೆ ಇತ್ತು. ನರೇಂದ್ರ ಮೋದಿಯವ್ರ ಕಾಲದಲ್ಲಿ ಏನಾಯ್ತಪ್ಪ? ಜಾಸ್ತಿ ಆಯ್ತಲ್ಲ. ಮತ್ತೆ ನಾವು ಮಾಡೋದು ಅಭಿವೃದ್ಧಿಗೋಸ್ಕರ.
ಸರ್, ಕೆಲವು
ಯಾಕಂತಂದರೆ ನಾವು ಮಾಡಿದ್ರು 3 ರೂಪಾಯಿ ಮಾಡಿದ್ರು ಕೂಡ ಡೀಸೆಲ್ ಮೇಲೆ ಪೆಟ್ರೋಲ್ ಬೆಲೆ ಬೇರೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ.
ಸರ್
ಮದ್ಯದ ಬೆಲೆ ಕೂಡ ಏರಿಕೆ ಮಾಡ್ತಾರೆ ಅಂತ ಮಾಹಿತಿ.
ಯಾಕಂತಂದರೆ ವೆಹಿಕ್ಯುಲರ್ ಟ್ರಾಫಿಕ್ ಇದೆಯಲ್ಲ ಅದು, ಮತ್ತು ಪೆಟ್ರೋಲು ಡೀಸೆಲ್ ಹಾಕಿಸ್ಕೊಳ್ಳೋದು ಇದೆಯಲ್ಲ ಅದು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಾಹನಗಳು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಸರ್, ಯಾವ ತರ ತಂದಿಲ್ಲ ಹಿಂದೆ, ಈಗ ತಾವು ತರ್ತೀರಾ?
karnataka ಅನ್ಯಾಯ ಆಯ್ತಲ್ಲ, ಇವ್ರು ಯಾರಾದರೂ ಒಬ್ಬ MP ಬಾಯಿ ಬಿಟ್ಟಿದ್ದಾರ?
ಇಲ್ಲ ಸರ್, ಇಲ್ಲ.
ಹಾಂ, ಮತ್ತೆ ಹಿಂದೆ ಇದ್ರಲ್ಲ ಇವರು MP ಬಳ್ಳಾರಿನಲ್ಲಿ MP ಇದ್ರಲ್ಲ, ಒಂದಿನ ಬಾಯಿ ಬಿಟ್ಟಿದ್ದಾರ?
ಅದು ಅವ್ರ ಟೈಮ್ನಲ್ಲಿ ಸರ್, ಈಗ ನಮ್ಮ ಟೈಮಲ್ಲಿ ಸರ್ 9 ಜನ ಗೆದ್ದಿದ್ದಾರೆ.
ಹಾಂ, ಆಯಿತು.
ಇಲ್ಲ ಸರ್.
6 ತಿಂಗಳಾದರೂ ಕೂಡ ಬರ ಪರಿಹಾರ ಕೊಡಲಿಲ್ಲ. ಒಬ್ಬರವ್ರು ಬಾಯಿ ಬಿಟ್ರ? ಕೇಂದ್ರ ಸರ್ಕಾರಕ್ಕೆ ಅವರೇ ಒಪ್ಕೊಂಡಿದ್ದದು. 15ನೇ ಹಣಕಾಸಿನ ಆಯೋಗನೇ ಶಿಫಾರಸು ಮಾಡಿದ್ದು 5,495 ಕೋಟಿ ಕೊಡಲಿಲ್ಲ. ನಿರ್ಮಲಾ ಸೀತಾರಾಮನ್ ಕೊಡಬೇಡಿ ಅಂತ ಹೇಳಿ ಆಗಲ್ಲ ಅಂತಂದು ಅದನ್ನು ಮಾತಾಡಿದಾರ? ಬೆಂಗಳೂರಿಗೆ 6,000 ಕೋಟಿ ಕೊಡ್ತೀವಿ ಅಂದರು, ಕೊಟ್ರ? ಪೆರಿಫೆರಲ್ ರಿಂಗ್ ರೋಡ್ಗೆ, ಕೆರೆಗಳ ಅಭಿವೃದ್ಧಿಗೆ ಕೊಟ್ರ? ಹಾಂ, ಕೊಡಲಿಲ್ಲ.
ಸರ್
ಅಪ್ಪರ್ ಭದ್ರಾಕ್ಕೆ 5,300 ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಕೊಟ್ರ?
ಎಲೆಕ್ಷನ್ದಲ್ಲಿ
ಹಾಂ, ಇದನ್ನೆಲ್ಲ ಕೇಳೋರು ಯಾರು? BJP ಸರ್ಕಾರ ಇದೆ ಕೇಂದ್ರದಲ್ಲಿ. ಹಾಂ, ನಮ್ಮ DK Shivakumar ಒಬ್ಬನೇ ಒಬ್ಬ ಕೇಳದ್ದು. ಅದು ಕೇಳೋದೊತ್ತಿಗೆ ಏನು ದೇಶ ವಿಭಜನೆ ಮಾಡಕ್ಕೆ ಹೊರಟುಬಿಟ್ಟಿದ್ದೀರಿ ನೀವು ಅಂತ. ಇದೇ ನರೇಂದ್ರ ಮೋದಿಯವರು ಗುಜರಾತಿನ Chief Minister ಇರುವಾಗ ಏನೇನು ಮಾತಾಡಿದ್ದಾರೆ ಅಂತ ಹೇಳ? ತೆರಿಗೆ ಬಗ್ಗೆ, ಪೆಟ್ರೋಲ್ ಡೀಸೆಲ್ ಬಗ್ಗೆ ಏನೇನು ಮಾತಾಡಿದ್ದಾರೆ ಅಂತ ಏನು ಸುಮ್ಮನೆ.
ಸರ್, ಈಗ ಮಾತಾಡಿರೋದು ನಿಜ ಸರ್.
ಸರ ಸರ ತುಂಗಭದ್ರಾ ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ ಅದ್ರ ಏನು ಪ್ರೋಸೆಸ್ ನಡೆದಿದೆ?
ಸರ್, ಸಮಾನಾಂತರ ಜಲಾಶಯ ಬಗ್ಗೆ.
ಯಾವುದು
ಆಮೇಲೆ ತುಂಗಭದ್ರಾ ಬ್ಯಾಲೆನ್ಸಿಂಗ್ ರಿಸರ್ವರ್ ನವಲಿದು ನೀವು ಬಜೆಟ್ನಲ್ಲಿ ಹೇಳಿದ್ರಿ, ಆಂಧ್ರ ಮತ್ತು ಈಗೇನು ನಿಮ್ಮ ಸರ್ಕಾರ ಇದೆ ತೆಲಂಗಾಣ.
DPC ಏಯ್, ತುಂಗಭದ್ರಾ ಡ್ಯಾಮ್ ಇದೆಯಲ್ಲ, ನಾವು ತೆಲಂಗಾಣ, ಆಂಧ್ರ ಎಲ್ಲ ಮಾತಾಡಬೇಕು. ಮಾತುಕತೆ ಪ್ರಾರಂಭ ಮಾಡ್ತೀವಿ. ಮಾಡಿ ಅದನ್ನು DPR ಮಾಡಿಸಿ ಎರಡೂ ರಾಜ್ಯಗಳು ಎಲ್ಲ ನಾವೇ ಮಾಡೋಕ್ಕಾಗಲ್ವಲ್ಲ ಅದನ್ನು. Because Tungabhadra dam ಮೂರು ರಾಜ್ಯಗಳು ಸೇರಬೇಕು. ಆ ಮೂರು ರಾಜ್ಯಗಳ ಜೊತೆ ಮಾತಾಡಿ.